ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಒನ್ ರಷ್ಟು ಫೈವ್ ಫಿಸಿಕಲ್ ಸೆಲೆಕ್ಟ್ ಆದ ಅಭ್ಯರ್ಥಿಗಳ ಲಿಸ್ಟನ್ನು ಬಿಟ್ಟಿರ್ತಾರೆ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಹೆಸ್ಕಾಮ್ಗೆ ಸೆಲೆಕ್ಟ್ ಆದ ಅಭ್ಯರ್ಥಿಗಳ ಲಿಸ್ಟನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟಾಪ್ ಎಷ್ಟು ನಿಂತಿದೆ, ಎಷ್ಟು ಕಡಿಮೆ ಇದೆ, ಎಷ್ಟು ಹೆಚ್ಚಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪ್ನಿ ನಿಯಮಿತ ಬಂದ ಇದು ಅಫಿಷಿಯಲ್ ಆದ ಕಟಾಪ್ ಆಗಿರ್ತದೆ. ಇಲ್ಲಿ ಕೂಡ ನೀವು ಡೇಟ್ ಕೂಡ ನೋಡ್ಬೋದು, ಇಪ್ಪತ್ತೈದು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಪ್ರಕಟವಾದ ಲಿಸ್ಟ್ ಆಗಿರ್ತದೆ. ಒನ್ ರಷ್ಟು ಫೈ ಅನುಪಾತದಲ್ಲಿ ಅಭ್ಯರ್ಥಿಗಳ ಕಟಾಪನ್ನು ಈಗ ಪ್ರಕಟ ಮಾಡಲಾಗಿರ್ತದೆ. ಇಲ್ಲಿ ಪ್ರತಿಯೊಬ್ಬರದು ಕೂಡ ನೋಡ್ಬೋದು, ಹೈಯೆಸ್ಟು ಒಬ್ಬ ಮಹಿಳಾ ಅಭ್ಯರ್ಥಿದು ಕೂಡ ಇರ್ತದೆ. ನೋಡ್ಕೋಬೋದು, ಇಲ್ಲಿ ninety nine point two five five two ಇರ್ತದೆ. ಸ್ನೇಹಿತರೆ, ಜನರಲ್ಗೆ ಆಯ್ಕೆಯಾದ ಅಭ್ಯರ್ಥಿ ಇರ್ತದೆ. ಅದೇ ರೀತಿ ಒಟ್ಟರದು ಕೂಡ ನೋಡ್ತಾ ಹೋಗೋಣ. ಸ್ನೇಹಿತರೆ, ಪ್ರತಿಯೊಬ್ಬರದು ಕೂಡ ಇಲ್ಲಿ ಲಿಸ್ಟಲ್ಲಿ ಹೆಸರು ಯಾರ್ಯಾರೆಲ್ಲ ಇದೆ ನೋಡಿ ಇವ್ರದ್ದು. ಆದಷ್ಟು ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಕೊಳ್ಳಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು ಕೊನೆಯ ದಿನಾಂಕ ಕೂಡ ನಿಮಗೆ ನಿಗದಿಯಾಗಿರ್ತದೆ. ಇಪ್ಪತ್ತು ಹತ್ತು ಮೂರು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತೈದರಂದು ನಿಮ್ಮದು ಕೊನೆಯ ದಿನಾಂಕ ಆಗಿರ್ತದೆ. ಈಗ ಆಲ್ರೆಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಈಗ ಆಲ್ರೆಡಿ ಸ್ಟಾರ್ಟ್ ಇದೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಂದರೆ ಏನು ಮಾಡಬೇಕು ನಾವು ಅಂತ ಸಾಕಷ್ಟು ಅಭ್ಯರ್ಥಿಗಳ ಡೌಟ್ ಇದೆ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ನಿಮಗೆ ಅಪ್ಲಿಕೇಶನ್ ಹಾಕಿದಾಗ ನಂಬರ್ ಕೂಡ ಬಂದಿರ್ತದೆ. ಆ ನಂಬರ್ನ ಎಂಟ್ರಿ ಮಾಡಿ ನಿಮ್ಮದು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಇದನ್ನು ತೋರಿಸ್ತದೆ. ಏನೊಂದು ಸಿಗ್ನೇಚರು ಮತ್ತು ಅದೇ ರೀತಿ ನಿಮ್ಮದು ಫೋಟೋ ಅದು ಕರೆಕ್ಟ್ ಅದೆಯಲ್ಲ ಅಂತ ನೋಡ್ಕೋಬೇಕು. ಅದು ಏನಾದರೂ ಮಿಸ್ಟೇಕ್ ಆಗಿತ್ತಂದರೆ ಬೇರೆದವ್ರ ಫೋಟೋ ಬಂದಿರ್ತಾವೆ, ಬೇರೆದವ್ರ ಸಿಗ್ನೇಚರ್ ಬಂದಿರ್ತಾವೆ, ಅದನ್ನು ಒಂದು ಸಾರಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಚೇಂಜ್ ಆಗಿತ್ತಂದ್ರೆ ಆದಷ್ಟು ಬೇಗ ಹೋಗಿ ನಿಮ್ಮ ಫೋನಲ್ಲಿ ಆದರೂ ಕೂಡ ಅಪ್ಲೋಡ್ ಮಾಡ್ಬೋದು, ಅಥವಾ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟ್ರಿಗೆ ಹೋಗಿ ಕೂಡ ನೀವು ಅದನ್ನು ಅಪ್ಡೇಟನ್ನು ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ಯಾರ್ಯಾರ ಹೆಸರಿದೆ. ಸ್ವಲ್ಪ ವಿಡಿಯೋನ ಸ್ಪೀಡ್ ಮಾಡಿ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರದ್ದು ಕೂಡ ಇಲ್ಲಿ ಹೆಸರು ಬಂದಿರ್ತಾವಲ್ಲ, ನೋಡ್ಕೋತಾ ಹೋಗಿ. ಯಾರ್ದು ಲಿಸ್ಟಲ್ಲಿ ಹೆಸರಿದೆ ನೀವು ಸ್ವಲ್ಪ ವಿಡಿಯೋನ ಸ್ಲೋ ಮೋಷನಲ್ಲಿ ಇಟ್ಕೊಳ್ಳಿ. ಜೀರೋ ಪಾಯಿಂಟ್ ಟು ಫೈ ಈಗ ಆಲ್ರೆಡಿ ನಮ್ಮದು ಒಂದರಲ್ಲಿ ಇರ್ತದೆ. ಇಲ್ಲಿ ನಿಮ್ಮದು ಜೀರೋ ಪಾಯಿಂಟ್ ಟು ಫೈ ಅಥವಾ ಜೀರೋ ಪಾಯಿಂಟ್ ಫೈವ್ ಜೀರೋ ಅಲ್ಲಿ ಸ್ಪೀಡ್ ಇಟ್ಕೊಂಡು ಕೂಡ ನೀವು ನೋಡ್ಕೋಬೋದು. ಪ್ರತಿಯೊಬ್ಬರದ್ದು ಕೂಡ ಲಿಸ್ಟಲ್ಲಿ ಬಂದ ಹೆಸರು ಕೂಡ ಇಲ್ಲಿ ಇರ್ತಾವೆ, ಇಲ್ಲಿ ನೋಡ್ಕೋಬೋದು. ಯಾಕಂದ್ರೆ ಸ್ವಲ್ಪ ವಿಡಿಯೋ ಲೆಂತಿ ಆಗ್ತದಂತೆ ಸ ಆದಷ್ಟು ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಕಟಾಪ್ಗೆ ಸಂಬಂಧಿಸಿದ ಪ್ರತಿಯೊಬ್ಬರದ್ದು ಲಿಸ್ಟಲ್ಲಿ ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ನಾವು, ಈ ರೀತಿ ಕಟಾಪ್ ಕೂಡ ಇರ್ತದೆ. ನಿಮ್ಮ ಕಟಾಪ್ಗೆ ಅನುಗುಣವಾಗಿ ಇಲ್ಲಿ ಲಿಸ್ಟ್ ಕೂಡ ಬಿಟ್ಟಿರ್ತಾರೆ ಸ್ನೇಹಿತರೆ. ಅದೇ ರೀತಿ ನಿಮ್ಮದು ಮೆಸ್ಕಾಮ್ದು ಕೂಡ ಸಂಬಂಧಿಸಿದಂತೆ ನೋಡ್ಬೋದು. ಸ್ನೇಹಿತರಲ್ಲಿ ಯಾವುದೇ ರೀತಿಯ ಮಹಿಳೆಯರಿಗೆ ಬೇರೆ ಪುರುಷರಿಗೆ ಬೇರೆ ಅಂತ ಲಿಸ್ಟ್ ಇಲ್ಲ, ಪ್ರತಿಯೊಂದನ್ನು ಕೂಡ ಒಂದೇ ಲಿಸ್ಟಲ್ಲಿ ಬಿಟ್ಟಿರ್ತಾರೆ. ಯಾಕಪ್ಪ ಅಂದರೆ ಇದು ಮಹಿಳೆಯರಿಗೆ ಬೇರೆ ಪುರುಷರಿಗೆ ಬೇರೆ ಅಂತ ಪೋಸ್ಟ್ ಸಪ್ರೇಟಾಗಿರಲಿಲ್ಲ. ಅದಕ್ಕಾಗಿ ಇಲ್ಲಿ ಹೆಚ್ಚಿನ ಅಂಕ ಯಾರೆಲ್ಲ ತೆಗೆದುಕೊಂಡಿದ್ದಾರೆ ನೋಡಿ, ಅವರು ಮಹಿಳೆಯರು ಮತ್ತು ಪುರುಷರದು ಕೂಡ ಮಿಕ್ಸ್ ಆಗಿ ಬಿಟ್ಟಿರ್ತಾರೆ. ನೀವು ಕೂಡ ಕಂಬನ ಹತ್ತಲೇಬೇಕು, ಅದೇ ರೀತಿ ರನ್ನಿಂಗನ್ನು ಮಾಡಲೇಬೇಕು, ಸ್ಕಿಪ್ಪಿಂಗನ್ನು ಮಾಡಲೇಬೇಕು. ಪ್ರತಿಯೊಬ್ಬರದು ಕೂಡ ಈ ರೀತಿ ಇರ್ತದೆ. ಸ್ನೇಹಿತರೆ, ನೀವು ಇಲ್ಲಿ ಲಿಸ್ಟನ್ನು ನೋಡ್ಕೋತಿರ್ಬೋದು ಎಷ್ಟೆಲ್ಲ ಕಟಾಪ್ ಆಗಿದೆ ಅಂತೇಳಿ. ಪ್ರತಿಯೊಂದು ಕೂಡ ಲಿಸ್ಟ್ ಇರ್ತದೆ. ಇಲ್ಲಿ ಒಂದು ಹುದ್ದೆಗೆ ಐದು ಅಭ್ಯರ್ಥಿಯನ್ನು ಅಂತೇಳಿ ಆಯ್ಕೆ ಮಾಡಿಕೊಂಡಿರ್ತಾರೆ.
ಸ್ನೇಹಿತರೆ, ಏನ ನೀವೇನಾದರೂ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಆಯ್ಕೆ ಇದ್ದರೆ ತಪ್ಪದೇ ಕಮೆಂಟ್ ಮೂಲಕ ಎಸ್ ಅಂತ ಟೈಪ್ ಮಾಡಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಹೆಸ್ಕಾಮ್ಗೆ ಕೂಡ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಹೆಸ್ಕಾಮಲ್ಲೇ ಇನ್ನೊಂದು ಹುದ್ದೆಗಳಿದ್ದು ಎಲ್ಲ ಕಂಪ್ನಿಗೆ ಸಂಬಂಧಿಸಿದ ಜೂನಿಯರ್ ಪವರ್ಮನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಅಂತ ಎರಡು ರೀತಿಯ ಹುದ್ದೆಗಳಿದ್ದು, ಸ್ನೇಹಿತರೆ ಕೆಲವೊಬ್ಬರು ಎರಡು ಹುದ್ದೆಗಳಿಗೂ ಆಯ್ಕೆ ಆಗಿರ್ತಾರೆ. ಯಾಕಂದ್ರೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಇಬ್ಬರು. ಸ್ನೇಹಿತರೆ, ಫಿಸಿಕಲ್ ಕೂಡ ಸೇಮ್ ಇರ್ತದೆ, ಅದಕ್ಕೆ ಇದಕ್ಕೆ ಬೇರೆ ಅಂತೇಳಿ ಯಾವುದೇ ರೀತಿ ಬೇರೆ ಇರಲ್ಲ. ಇಲ್ಲಿ ನೋಡ್ತಾ ನೋಡ್ಕೋತಾ ಹೊಂಟಿದ್ರೆ ಯಾರ್ಯಾರ್ದೆಲ್ಲ ಹೆಸರು ಬರ್ತಿದೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕ ಟೈಪ್ ಮಾಡಿ ನೋಡ್ಬೋದು. ಇಲ್ಲಿ ನೀವು ಆಲ್ರೆಡಿ ಈಗ ಒಂದು ಸಾವಿರ ಅಭ್ಯರ್ಥಿಗಳು ಕೂಡ ಕಂಪ್ಲೀಟ್ ಆದರೆ. ಸ್ನೇಹಿತರೆ, ನಾನು ಆಲ್ರೆಡಿ ಹೇಳಿದ್ದೀನಿ, ವಿಡಿಯೋನ ಸ್ಲೋ ಆಗಿ ಇಟ್ಟುಕೊಂಡು ವಿಡಿಯೋನ ವೀಕ್ಷಣೆ ಮಾಡಿ. ಯಾಕಪ್ಪ ಅಂದ್ರೆ ನಿಮ್ಮ ಹೆಸರು ಕೂಡ ಇಲ್ಲಿ ಸಿಗ್ತಿರಲ್ಲ, ಅದಕ್ಕಾಗಿ ನೋಡ್ಬೋದು. ಆಲ್ರೆಡಿ ಹೈಯೆಸ್ಟ್ ಸ್ಕೋರ್ ಎಷ್ಟಿತ್ತು? ನೈಂಟಿ ಫೈವ್ ಇತ್ತು. ಈಗ ಎಲ್ಲಿ ಬಂತು? ಸಾರಿ, ನೈಂಟಿ ನೈನ್ ಪಾಯಿಂಟ್ ಸೆವೆನ್ ಟೂನ ನೈಂಟಿ ಆಲ್ಮೋಸ್ಟ್ ಹಂಡ್ರೆಡ್ ಇದ್ದಂಗೆ ಇತ್ತು. ಈಗ ನೈಂಟಿ ಫೈವ್ವರೆಗೂ ಬಂದಿದೆ. ಇನ್ನು ಕಡಿಮೆ ಆಗ್ತದೆ ಕಟಪ್. ಹಾಗೆ ನೋಡ್ತಾ ಹೋಗೋಣ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಎರಡು ಸಾವಿರವರೆಗೂ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಸ್ವಲ್ಪ ಸ್ಲೋನ ಇಟ್ಟುಕೊಂಡು ನೋಡಿದರೆ ಉತ್ತಮ ಇರ್ತದೆ. ನಾವು ಸ್ಪೀಡಾಗಿ ಸ್ಕ್ರೋಲ್ ಮಾಡಕತ್ತೀವಿ, ಯಾಕಂದ್ರೆ ಲಿಸ್ಟಲ್ಲಿರುವ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ತಮ್ಮ ಹೆಸರು ಇದೆಯಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗಿರ್ತದೆ. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರ ಅಂತೇಳಿ. ಅದಕ್ಕಾಗಿ ಸೆಟ್ಟಿಂಗನ್ನು ಸ್ಲೋ ಆಗಿ ಇಟ್ಟುಕೊಂಡು ನೀವು ಕೂಡ ಹೆಸರನ್ನು ಐತೆ ಇಲ್ಲ ಅಂತ ವೀಕ್ಷಣೆ ಮಾಡ್ಬೋದು. ನೋಡ್ಬೋದು, ಒಟ್ಟಾರೆಯಾಗಿ ಹದಿನೈದು ನೂರು ಅಭ್ಯರ್ಥಿಗಳು ಆದರೂ ಹದಿನೈದು ನೂರಲ್ಲಿ ಈಗ ತೊಂಬತ್ನಾಲ್ಕು ಬಂತು, ತೊಂಬತ್ತೊಂಬತ್ತಿಂದ ತೊಂಬತ್ನಾಲ್ಕು ಬಂತು, ಹಾಗೆ ಕಡಿಮೆ ಆಗ್ತಾ ಬರ್ತಾ ಇದೆ. ಹದಿನೇಳು ನೂರಾದರೂ ಇದೇ ರೀತಿ ತೊಂಬತ್ನಾಲ್ಕು ಆಯಿತು. ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆಯ್ಕೆಯಾದ ಅಭ್ಯರ್ಥಿಗಳು ಕೊರೋನಾ ಬ್ಯಾಚಿನ ಅಭ್ಯರ್ಥಿಗಳು ಆಗಿರ್ತಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ಹೆಚ್ಚಿನ ಸ್ಕೋರ್ ಕೂಡ ಆಗಿತ್ತು. ಇಲ್ಲಿ ಕೊನೆಯ ಅಭ್ಯರ್ಥಿವರೆಗೂ ಕೂಡ ನಾವು ಲಿಸ್ಟನ್ನು ತೋರಿಸ್ತೀವಿ, ಯಾರೂ ಕೂಡ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ತೊಂಬತ್ತ್ಮೂರು ಕೂಡ ಬಂತು. ಸ್ನೇಹಿತರೆ, ಇಲ್ಲಿ ಒಂದಿಷ್ಟು ನೋಡುವಾಗ ನೀವು ನೋಡ್ಕೊತಿರ್ಬೋದು, ಇನ್ನೂ ಕೂಡ ಕಟಾಪ್ ಒಂದು ಏಟಿ ಒಳಗೂ ಕೂಡ ಬಂದಿರುತ್ತದೆ. ಅದು ಪಿ ಎಚ್ ಅಂದ್ರೆ ಅದೇ ರೀತಿ ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವರು, ಅದೇ ರೀತಿ ex service man ex service man ಅಂತೂ ಮೂವತ್ತೈದು ನಲವತ್ತು ಇಷ್ಟೇ ಬಂದಿರುತ್ತದೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಅಂದರೆ ಈ ಡ್ಯೂಟಿಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದ ಮೊದಲಗಡೆ ಹೋಗಿರ್ತಾರಲ್ಲ ಅವರು, ಆಗಿನ ಸಮಯದಲ್ಲಿ ಅದೇ ಹೈಯೆಸ್ಟ್ ಕಟಾಪ್ ಆಗಿರ್ತದೆ ಅವರಿಗೆ. ಯಾಕಪ್ಪ ಅಂದ್ರೆ ಅಷ್ಟೇ ಆಗಿ ಅಷ್ಟು ಮಾಡೋದಲ್ಲಿ ಕಠಿಣ ಸವಾಲಾಗಿತ್ತು. ನೋಡ್ಬೋದು, ಎಂಬತ್ತೊಂಬತ್ತು, ಎಂಬತ್ತೇಳು, ಎಂಬತ್ತ್ಮೂರು, ಶಬಾಷ್. ಇವರೆಲ್ಲ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟರು ಜಿ ಎಮ್ ಎಚ್ ಅಂತ ಕೊಟ್ಟಿದ್ದಾರೆ. ಎಪ್ಪತ್ತಾರು, ನಾ ಹೇಳಿದ್ನಲ್ಲ ಜಾಸ್ತಿ ಕಡಿಮೆ ಬರ್ತಿದೆ ಅಂತೇಳಿ. ನೋಡಿರಿ, ಎಪ್ಪತ್ತು ಬತ್ತು ಅರವತ್ತೆಂಟು. ಎಕ್ಸ್ ಸರ್ವಿಸ್ ಮ್ಯಾನ್ ಬಂದಿಲ್ಲ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಇದ್ದಾರೆ ಇದರೊಳಗೆ. ಇನ್ನು ನೋಡ್ಬೋದು, ಇನ್ನು ಸಾಕಷ್ಟು ಅಭ್ಯರ್ಥಿಗಳಿದ್ದಾರೆ. ಸ್ನೇಹಿತರೆ, ಲಾಸ್ಟ್ ಕಟಾಪ್ ಎಲ್ಲಿವರೆಗೆ ನಿಂತಿದೆಯಪ್ಪ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ದು ಮೂವತ್ತಾರು ಪಾಯಿಂಟ್ ಏಟು ಜೀರೋ ಲಾಸ್ಟ್ ಅಭ್ಯರ್ಥಿದು. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ನಲವತ್ತೆಂಟು, ನಲವತ್ತೊಂಬತ್ತು ಈ ರೀತಿ ಕಟಾಪ್ ನಿಂತಿದೆ. ಸ್ನೇಹಿತರೆ, ಇದು ಬಂದು ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟಾಪ್ ಆಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಪಿ ಡಿ ಎಫ್ ಬಂದು ನಮ್ಮ ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಲೋಡ್ ಆಗಿರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಬೇಗ ಹೋಗಿ ಜಾಯ್ನ್ ಆಗಿರಿ. ಪ್ರತಿಯೊಂದು ಲಿಸ್ಟ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಬಿಡ್ತೀವಿ, ಅದಕ್ಕಾಗಿ ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ನಿಮಗೇನೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗಲಿಲ್ಲ ಅಂದ್ರೆ ಟೆಲಿಗ್ರಾಮಲ್ಲಿ ಹೋಗಿ Job alert Kannada search ಮಾಡಿದ್ರಂದ್ರು ನಮ್ಮ ಚಾನಲ್ದು ಕೂಡ ನಿಮಗೆ ಬರ್ತದೆ. ಅದಕ್ಕಾಗಿ ಅಲ್ಲಿ ಕೂಡ ಸರ್ಚ್ ಮಾಡಿ ನೀವು ಇದನ್ನು ಜಾಯಿನ್ ಆಗ್ಬೋದು. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.